ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಚಿತ್, ಮತ್ತೆ ನನ್ನ ವೀಡಿಯೋಗೆ ಸ್ವಾಗತ. ಇವತ್ತಿನ ವೀಡಿಯೋ ಏನಂತಂದರೆ, ಶೂಟ್ ಇತ್ತು, ಶೂಟಿಂಗ್ ಒಂದು ಸೀರಿಯಲ್ ಶೂಟಿಂಗ್ ಇತ್ತು. ಅದಕ್ಕೆ ಬೆಳಗ್ಗೆ ಆರೂವರೆಗೆ ಹೊರಟೆ. ದೊಡ್ಡವ್ರು ಹೇಳಿದ್ದಾರೆ, ಯಾವುದೇ ಅಪರ್ಚುನಿಟಿ ಬಂದರೂ ಬಿಡಬಾರ್ದು, ಪ್ರತಿಯೊಂದು ಮಾಡ್ತಾನೆ ಇರಬೇಕು ಅಂತ. ಸೊ ಅದನ್ನೇ ಫಾಲೋ ಮಾಡಿಕೊಂಡು ಆಲ್ಮೋಸ್ಟ್ ಎರಡು ತಿಂಗಳಾಗೋಗಿತ್ತು, ಶೂಟ್ ಯಾವುದೂ ಇರಲಿಲ್ಲ. ಸೊ ಒಂದು ಕ್ಯಾರೆಕ್ಟರ್ ಇದೆ ಅಂತ ಹೇಳಿದ ತಕ್ಷಣವೇ ಫುಲ್ ಖುಷಿ ಖುಷಿಯಿಂದ ಹೊರಟೆ. ಅಲ್ಲೇ ದಾರಿ ಮೇಲೆ ಅಣ್ಣವರು, ಅಪ್ಪು ಸರು, ಅಂಬರೀಷ್ ಅಣ್ಣ ಎಲ್ಲರದು ಆಶೀರ್ವಾದ ಸಿಕ್ತು. ಅಲ್ಲೇ ಒಂದು ನಮಸ್ಕಾರ ಮಾಡ್ಕೊಂಡು ಅಲ್ಲಿ ಸ್ಟ್ರೇಟಾಗಿ ಹೊರಟೆ. ನಾನು ಹೋಗಬೇಕಾಗಿರೋ ಸ್ಟುಡಿಯೋ ಪುಟ್ಟಣ್ಣ ಸ್ಟುಡಿಯೋ, ನಾನು ನಾನಿರೋ ಪ್ಲೇಸಿಂದ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ದೂರ ಇತ್ತು. ಹೋಗಿ ಬೆಳಗ್ಗೆ ಶಾರ್ಪ್ ಸೆವೆನ್ ತರ್ಟಿ ರೀಚ್ ಆದರೆ ಯಾರೂ ಇರಲಿಲ್ಲ, ಇನ್ನೂ ಯಾರೂ ಬಂದಿರಲಿಲ್ಲ. ಸೊ ಸರಿ, ಯಾ ನಮ್ಮ ಪ್ಲೇಸ್ ಯಾವುದು ಅಂತ ಗೊತ್ತಿರಲಿಲ್ಲ ಶೂಟಿಂಗ್ ಸ್ಪಾಟು. ಸೊ ಅಂದ್ರೆ ನೋಡ್ಕೊಂಬರೋಣ ಅಂತ ಎಲ್ಲ ಅಲ್ಲೆಲ್ಲ ರೌಂಡ್ಸ್ ಹಾಕ್ಕೊಂಡು ಆಲ್ಮೋಸ್ಟ್ ಒಂದು ಎರಡು ಮೂರು ಶೂಟ್ ಇತ್ತು ಅಲ್ಲೇ ಅವತ್ತೇ. ಆಮೇಲೆ ಸ್ಟ್ರೇಟಾಗಿ ಗೊತ್ತಾಯಿತು ಇಲ್ಲೇ ನಮ್ಮ ಶೂಟಿಂಗ್ ಸ್ಪಾಟ್ ಅಂತ. ಬಂದೆ. ನಾನು ಬಂದ ತಕ್ಷಣ ಅಷ್ಟೊತ್ತಿಗೆ ಆಲ್ರೆಡಿ ಕ್ಯಾಮ್ರಾ ಬಂತು, ಕ್ಯಾಮ್ರಾ ಎಲ್ಲ ರೆಡಿ ಆಗ್ತಾಯಿತ್ತು. ಆ ಟೈಮಲ್ಲಿ ಹೋಗ್ಬಿಟ್ಟು ಕೋ ಡೈರೆಕ್ಟ್ರ್ ಕೇಳಿದೆ, ಸರ್ ನಂದೇನು ಕ್ಯಾರೆಕ್ಟ್ರು ಅಂತ. ಹೇಳ್ತೀನಿ, ಆರಾಮಾಗಿ ಕೂತ್ಕೊಳ್ಳಿ ಅಂತ ಅಂದರು. ಸರಿ, ಆರಾಮಾಗಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಆಲ್ಮೋಸ್ಟ್ ಮಧ್ಯಾಹ್ನ ಆಗೋಯಿತು. ಮಧ್ಯಾಹ್ನ ಆದಮೇಲೆ ಸರಿ ಬನ್ನಿ ಕಾಸ್ಟ್ಯೂಮ್ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಸೊ ನೋಡಿ, ಇದೇ ನನ್ನ ಲುಕ್ಕು. ತುಂಬ ಸಖತ್ತಾಗಿ ಅನ್ನಿಸ್ತಾ ಇತ್ತು, ಚೆನ್ನಾಗಾಯಿತು. ಆಮೇಲೆ ಕಾಸ್ಟ್ಯೂಮ್ ಹಾಕ್ಸ್ಬಿಟ್ರು ಅಂತ ಮಾಡ್ತಾರೆ ಶೂಟಿಂಗ್ ಅಂತ ಅಂದ್ಕೊಂಡೆ. ನೋಡಿದ್ರೆ ಮತ್ತೆ ಸಾಯಂಕಾಲ ಐದು ಆರು ಗಂಟೆವರೆಗೂ ಕಾಯಿಸಿ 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 ಆ ಗ್ಯಾಪಲ್ಲಿ ಫ್ರೀ ಇರೋರೆಲ್ಲ ರೀಲ್ಸ್ ಮಾಡ್ತಾಯಿದ್ರು. ಅದನ್ನು ನೋಡ್ಕೊಂಡು ಖುಷಿ ಪಡ್ತಾಯಿದ್ದೆ. ಆಮೇಲೆ ಅಟ್ ಲಾಸ್ಟ್ಲಿ ನಮ್ಮದಾಗಿದ್ದು ಎಂಟು ಗಂಟೆ ಎಂಟೂವರೆ ಮುಗೀತು. ಮುಗಿಸ್ಕೊಂಡು ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಿ ಸ್ಟ್ರೇಟಾಗಿ ಮನೆಗೆ ಬಂದು ಮಲಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಹತ್ತು ಗಂಟೆ. ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋ ಬರುತ್ತೆ. Bye bye, take care.